ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ವಿಶ್ವೇಶ್ವರ ಭಟ್ಟ ಮತ್ತು ಹಳೆ ಚಾಲಿಯನ್ನ ಅಂದರೆ ತಲ್ಲ ಮ ತನ್ನ ಮಲಮೂತ್ರವನ್ನೇ ಲೇಖನಿಯಾಗಿ ಬಳಸುವ ಮನುಷ್ಯ. ಲೇಖನಿಗೆ ಶಾಯಿ ಆಗ್ತಾರಲ್ಲ, ತನ್ನ ಮಲಮೂತ್ರವನ್ನೇ ಶಾಯಿಯಾಗಿ ಬಳಸುವಂಥ ಒಬ್ಬ ಕೊಚ್ಚೆಗುಂಡಿ ಪತ್ರಕರ್ತ ವಿಶ್ವೇಶ್ವರ ಭಟ್ಟ. ತನ್ನ ಕೊಚ್ಚೆಯನ್ನು ಮತ್ತಿನ್ನೊಬ್ರ ಮೇಲೆ ಆರಿಸ, ಅದೇ ಹಳೆ ಚಾಲಿ ಎರಡನೇ ಸಲ ಆರಿಸ್ತಾ ಇದ್ದಾನೆ. ಅದು ಬೇರೆ ಯಾರು ಅಲ್ಲ, ಏನು ನಾವು ಕರ್ನಾಟಕದಲ್ಲಿ ನಂಬರ್ ಒನ್ ಅಂದರೆ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಇರೋರು, ಇಂಗ್ಲೆಂಡಲ್ಲಿ ಬಸವಣ್ಣ ಸ್ಥಾಪಿಸಿರೋರು ನಾವು, ಕನ್ನಡದ ಮೊದಲ ಧರ್ಮ ಅಥವಾ ಬಹಳ ದೊಡ್ಡ ಚಿಂತನೆ ಅಂತ ಹೇಳ್ಕೊಡುವ ಲಿಂಗಾಯತ ಸ್ವಾಮೀಜಿ ಮೇಲೆ ಹೊತ್ತು ತನ್ನ ಕೊಳಕನ್ನು, ಕೆಸರನ್ನು, ಅಸಹ್ಯವನ್ನು ಇದೇ ವಿಶ್ವೇಶ್ವರ ಭಟ್ಟ ಆರಿಸಿದ್ದಾನೆ ಎರಡನೇ ಸಲ. ನಿಮ್ಗೆ ಗೊತ್ತಿದೆ ಸಾಣೆಹಳ್ಳಿ ಸ್ವಾಮೀಜಿಯವರು ಏನಿದ್ದಾರೆ, ಸಾಣೆಹಳ್ಳಿ ಮಠ ಅವರು ಸ್ವಲ್ಪ ತುಂಬ ಪ್ರಗತಿಪರವಾಗಿ ಮನುಷ್ಯ ಪ್ರವಾದ, ನಿಜವಾಗಿ ಹೇಳಬೇಕು ಅಂದರೆ ನಿಜ ಬಸವಣ್ಣನ ಅನುಸರಿಸ್ತಾ ಇದ್ರು ಅವರು. ಬಸವಣ್ಣನ ಅವ್ರ ಮೇಲೆ ಮತ್ತೆ ಮುಗಿಬಿದ್ದಾನೆ, ಇನ್ನೊಂದ್ಸಲ ಮುಗಿಬಿದ್ದಿದ್ದ. ಯಾಕೆ ಅಂದರೆ ಅವ್ರೇನೋ ಅವ್ರು ಹೇಳಿದರು, ಲಿಂಗಾಯತ ಧರ್ಮವನ್ನು ಅನುಸರಿಸೋರು, ಅವ್ರೆಲ್ಲರಿಗೂ ಹೇಳಿಲ್ಲ, ಲಿಂಗಾಯತ ಧರ್ಮವನ್ನು ಅನುಸರಿಸೋರು ಗಣಪತಿ ಪೂಜೆ ಮಾಡಬೇಡಿ, ಮಾಡಬೇಕಾಗಿಲ್ಲ, ನಮ್ಗೆ ಈ ಬಾಹ್ಯ ಆಡಂಬರದ ದೈವಗಳು ನಮಗಲ್ಲ, ನಮ್ಮ ದೇವರೇ ಬೇರೆ, ಹರಿವೇ ಗುರು ಅಂತ ಉದಾತ್ತ ಚಿಂತನೆಯನ್ನ ಹೇಳ್ಕೊಟ್ಟಂತ ಶರಣರ ಶ್ರೇಷ್ಠವಾದ ಧರ್ಮ ಅದು, ಬಸವಣ್ಣ ಸ್ಥಾಪಿಸಿದ ಲಿಂಗಾಯತ ಧರ್ಮ ಅಂತೇಳಿ ಹೇಳ್ತಾರೆ. ತಪ್ಪಿಲ್ಲ, ಅವರ ಧನ್ಯ ಧರ್ಮದ ಅನುಯಾಯಿಗಳಿಗೆ, ಅವ್ರ ಭಕ್ತರಿಗೆ ಅವ್ರು ಹೇಳ್ಕೊತಾರೆ, ನೀವು ಯಾವನ್ ಕೇಳಕ್ಕೆ, ಇವ್ನು ಯಾವನ್ ಭಟ್ಟ, ಇವ್ನು ಯಾಕೆ ಉರಿ ಉರಿ ಎತ್ಕೋಬೇಕು ಇವನ್ಗೆ? ಅದಕ್ಕೆ ಏನು ಒಂದಷ್ಟು ಅವತ್ತು ಮುಗಿಬಿದ್ಬಿಟ್ಟಿದ್ದ. ಎಲ್ಲ ನನಗೆ ಸುಮ್ಮನೆ ಹೇಳೋದು, ಇವ್ರು ಹೇಳ್ತಾರೆ, ಅಯ್ಯೋ ಬ ಗಣೇಶನ್ಗೆ ಜಾತಿ ಮೀರಿ ಎಲ್ಲರೂ ಅನುಯಾಯಿಗಳಿದ್ದಾರೆ, ಅಭಿಮಾನಿಗಳಿದ್ದಾರೆ, ಭಕ್ತರಿದ್ದಾರೆ, ದೊಡ್ಡ ಅಪಮಾನ ಅಂತ ಮಾತಾಡ್ತೀಯಲ್ಲಪ್ಪ, ನೀವೇನಂತ ಕರಿತೀರಾ? ಹರಿ ಸರ್ವೋತ್ತಮ ಅಂತ ಹೇಳ್ತೀರಾ? ಗಣೇಶನ ಪೂಜೆ ಮಾಡ್ತೀರಾ ನೀವು? ನೀವು ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಹರಿ ವಿಷ್ಣು ಮಾತ್ರ ಸರ್ವರ ಉತ್ತಮ, ಅವನೇ ಶ್ರೇಷ್ಠ ಅಂತ ಹೇಳ್ತೀರಾ? ನೀವು ಮಾಡೋ ಅವಮಾನ ಅಲ್ವ ಹಂಗಾರೆ? ಅದೃಷ್ಟಿಯಲ್ಲಿ ಇರಲಿ. ಈಗ ಇವನು ಹೇಳೋದು ಹಿಂದೂ ಧರ್ಮದ ಅವಿಭಾಜ್ಯ ಅಂಗ ಇವರೆಲ್ಲ ಅಂತ. ಬೌದ್ಧ ಧರ್ಮ ಇರ್ಬೋದು, ಕ್ರಿಶ್ಚ ಆ ಮತ್ತೆ ಜೈನ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಲಿಂಗಾಯತ ಧರ್ಮ ಇರ್ಬೋದು. ಇವನೇ ಅನ್ಕೊಂಡ ಆರ್ ಎಸ್ ಎಸ್ನ, ಇದು ಆರ್ ಎಸ್ ಎಸ್ ಇದು ಯಾರು ಹಿಂದೂ ಧರ್ಮ, ಇವೆಲ್ಲ ಶಾಖೆಗಳು. ಇಲ್ಲ ಒಂದಷ್ಟು ಕೊಳ್ಳಿ ದೇವಗಳ ಸಂಘಟನೆ ಉಟ್ಕೊಂಡಿದ್ರಲ್ಲ, ಅಗ್ನಿಭಕ್ಷಕರು, ಕೊಳ್ಳಿ ದೇವಗಳು, ಅಲ್ಲಿಂದ ಸಂಘ ಪರಿವಾರ ಅಂತ ಕರೀತಾರಲ್ಲ, ಬಜರಂಗದಳ ಅವು ಇವು ಬೇಜಾರಿದ್ದಾವೆ, ಅದೇನೋ ಶ್ರೀರಾಮ್ ಸೇನೆ, ಆ ಸೇನೆ, ಈ ಸೇನೆ ಅನ್ಕೊಂಡು ಆ ಥರ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಹೌದಪ್ಪ, ವಿಶ್ವೇಶ್ವರ ಭಟ್ ಅಂತ ಕೊಳಕನ್ಗೆ ಅರ್ಥ ಆಗ್ಬೇಕಾಗಿರೋದು, ಯಾಕೆ ಇವ್ರು ಸಿಡಿದು ಹೋದ್ರಂಗಾದ್ರೆ, ಇಲ್ಲಿ ಅಷ್ಟೊಂದು ಉದಾತ್ತವಾಗಿದ್ರೆ ಯಾಕೆ ಹೋದ್ರು? ಈತ ಹೇಳೋದು ಇದು ಹೊಸ್ತಲ್ಲ, ಸಾಣೆಹಳ್ಳಿ ಸ್ವಾಮೀಜಿ ಮಾತಾಡ್ತಾರೆ ಹೊಸದಲ್ಲ, ತುಂಬಾ ಜನ ಇದ್ರ ಬಗ್ಗೆ ಮಾತಾಡಿದ್ದಾರೆ, ಫೇಲ್ ಆಗಿದ್ದಾರೆ, ಈ ಥರ ತುಂಬಾ ಕೆಟ್ಟ. ಅಂದ್ರೆ ಬಸವಣ್ಣಂಗೆ ಇಂಡೈರೆಕ್ಟ್ ಆಗಿ ಹೇಳ್ತಾವ ಅವನು, ಇಂಡೈರೆಕ್ಟ್ ಬಸವಣ್ಣಂಗೆ ಹೇಳ್ತಾ ಇದ್ದಾನೆ. ಬಸವಣ್ಣನ ಏನು ಮಾಡೋಕ್ಕಾಗಿಲ್ಲ, ಏನು ಕಿಸಿಯಕ್ಕಾಗಿಲ್ಲ, ಇವ್ರೇನು ಕಿಸ್ಬಿಡ್ತಾರೆ ಅಂತ ಮಾತಾಡ್ತಾರೆ. ಯಾಕೆಂದ್ರೆ ನಾವು ಇವತ್ತು ಕುವೆಂಪು ಮಂತ್ರಮಾಂಗಲ್ಯ ಅಂತ ಹೇಳ್ತೀವಲ್ಲ, ಅದನ್ನ ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಮಂತ್ರಮಾಂಗಲ್ಯ ಆಗಿದ್ದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಮಾಡಿಸಿದ ಮಂತ್ರಮಾಂಗಲ್ಯ.
ಮಾದಿಗರ ಹುಡುಗಿಗೆ ಹುಡುಗನಿಗೆ ಬ್ರಾಹ್ಮಣರ ಹುಡುಗಿ ಕೊಟ್ಟು ಮಂತ್ರಮಾಂಗಲ್ಯ ಬಸವಣ್ಣ ಮಾಡಿಸ್ತಾನೆ ಫಸ್ಟ್ ಕರ್ನಾಟಕದಲ್ಲಿ. ಬಸವಣ್ಣನ ಪ್ರತಿಧ್ವನಿಯೇ ಕುವೆಂಪು ಇವತ್ತು. ಅದಿರಲಿ. ಆದರೆ ಸಾಣೆಹಳ್ಳಿ ಸ್ವಾಮೀಜಿಯವರು ಈಗ ಅದು ಗಣಪತಿದು ಹಿಂದೆ ಒಂದ್ಸಲ ತುಂಬ ದಾಳಿ ಮಾಡಿದ್ದ. ಈಗ ಎರಡನೇ ಸಲ ಏನಪ್ಪ ಅಂದರೆ, ಇಲ್ಲಿ ಮುರುಘಾ ಮಠ ಇದೆಯಲ್ಲ, ಮುರುಘಾ ಮಠ ಅಂದ್ರೆ ಎಲ್ರಿಗೂ ನೆನಪಾಗೋದು ಅದೇ ರೇಪ್ ಮಾಡ್ಕೊಂಡು ಜೈಲಿಗೆ ಹೋದ್ರ ಮಹಾಸ್ವಾಮಿಗಳು. ಹಾ ಅಲ್ಲ, ಆ ಹಿಂದಿನ ಸ್ವಾಮೀಜಿಯವರ ನೆನಪಿನ ಅರ್ಥ ಒಂದು ಕಾರ್ಯಕ್ರಮ. ಅದರಲ್ಲಿ ಇದೇ ಸಾಣೆಹಳ್ಳಿ ಸ್ವಾಮೀಜಿ ಇರ್ತಾರೆ. ಇನ್ನೊಬ್ಬ ಕರ್ನಾಟಕದಲ್ಲಿ ಬಾಬಾ ರಾಮದೇವ್ ಅಪರಾವತಾರ ಅಂತ ಹೇಳ್ಕೊಂಡು ವಚನಾನಂದ ಅಂತ ಒಬ್ಬ ಈ ಹರಬೆಂದ ಮಡಿಕೆ ಒಬ್ಬ ಮಹಾನ್ ಭಾವ ಇದ್ದಾನೆ. ಹಿಂದೆ ಅವರು ಈ ಟಿ ವಿಲೆಲ್ಲ ಯೋಗಾಸನ ಹೇಳ್ಕೊಡ್ತಿದ್ದರು. ಇವತ್ತು ರಾಜಕಾರಣಿ ರಾಜಕಾರಣಿಗಳ ಚಮಚಾಗಿರಿ ಮಾಡುವ, ಚೇಲಾಗಿರಿ ಮಾಡುವ ಮಠ ಸ್ವಾಮಿಗಳಾಗ್ಬಿಟ್ರೆ ಇವರು. ಇರಲಿ, ಅವರು ಇರ್ತಾರೆ ಅಲ್ಲಿ. ಅಲ್ಲಿ ಇವ್ರು ಹೇಳ್ತಾರೆ, ಮತ್ತೆ ಹೇಳ್ತಾರೆ, ಲಿಂಗಾಯತರು ಧರ್ಮ ಬೇ ಲಿಂಗಾಯತ ಧರ್ಮ ಬೇರೆ, ಲಿಂಗಾಯತರು ಈ ಥರ ಬ ಆಡಂಬರ ದೇವರುಗಳನ್ನ ಅನುಸರಿಸಬೇಡಿ, ಹಿಂದೂ ಧರ್ಮಕ್ಕೂ ಸಂಬಂಧ ಇಲ್ಲ, ನಾವು ಸಪ್ರೇಟ್ ಅಂತ ಹೇಳ್ತಾ ಇದ್ದಾರೆ. ನೀನು ಹಿಂದೂ ಧರ್ಮ ಏನು ಏನೋ ಅದು ಬಿಟ್ಟು ಬನ್ನಿ ಅಂತ ಹೇಳ್ತಾ ಇಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಹಿಂದೂಗಳಾಗಿರೋ ಹಿಂದೂಗಳಾಗಿರಿ ತೊಂದರೆ ಇಲ್ಲ, ಲಿಂಗಾಯತರು ಬಸವಣ್ಣನ ಅನುಸರಿಸೋರು ಸಂಬಂಧ ಇಲ್ಲ. ಹೇಳ್ಕೊಳ್ಳಿ ಬಿಡಿ, ತಪ್ಪೇನು? ನೀವು ವಿಶ್ವೇಶ್ವರ ಭಟ್ ಏನು ಉರಿ ಗುಂಡಿ ಉರಿ ನಿನಗೆ? ಹಾಂ, ಯಾಕೆಂದ್ರೆ ಇವ್ನು ಎಂಥ ಕೊಳಕ, ಇವ್ನು ಬೆಳೆಸಿರೋಂಥ ಕೊಳಕ್ ಕೊಳಕ್ ಮಂಡಲಗಳು ಎಂಥವು ಅಂದ್ರೆ ನಿಮ್ಗೆ ಗೊತ್ತಿದೆ. ಒಬ್ಬ ಅಭಯಪರಿ ರಾಜಕಾರಣಿ ಮೈಸೂರಿನಿದ್ದಾನೆ, ಆ್ಯಂಗಲ್ ಮನುಷ್ಯ, ಆ್ಯಂಗಲ್ ರಾಜಕಾರಣಿ ಅವನು. ಆ ಈಗ ಅವನ ಅಭಯಪರಿನ ಏನೂ ಇಲ್ಲ ಅವನಿಗೆ. ಈ ಮನುಷ್ಯ ಮೊನ್ನೆ ಯಾರನ್ನ ಭೇಟಿ ಮಾಡ್ತಾನೆ ಅಂದ್ರೆ, ಗೌರಿ ಲಂಕೇಶ್ ಕೊಲೆ ಕೇಸಲ್ಲಿ ತಗಲಾಕೊಂಡು ಆರು ವರ್ಷ ಜೈಲಲ್ಲಿದ್ದಂತ ಈಗ ಬೇಲ್ ಸಿಕ್ಕಿದೆಯಲ್ಲ, ಬಿಡುಗಡೆ ಆಗಿದೆ. ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳ್ಕೊಂಡು ಏನೋ ಗನಂದಾರಿ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಫೋಟೋ ತೆಗೆಸ್ಕೊತಾನೆ. ಅಂದ್ರೆ ಇವರು ಇವರು ಯಾರು ಪರವಾಗಿದ್ರು, ಇವ್ರು ನಿಲುವೇನು ಇವರು? ಗೌರಿ ಕೊಂದವ್ರಿಗೆ ಇವ್ರಿಗೆ ವ್ಯತ್ಯಾಸ ಏನು ಇವ್ರಿಗೆ? ಗೌರಿ ಲಂಕೇಶ್ ಕೊಲೆ ಆದಾಗ ಇದೇ ವಿಶ್ವೇಶ್ವರ ಭಟ್ಟ ತನ್ನ ಅದೇ ಸೇಮ್ ಮಲಮೂತ್ರನ ಬಳಸ್ಕೊಂಡು ಮಲಮೂತ್ರ ಶಾಯಿ ಮಾಡೋ ಮಾಡ್ಕೊಂಡು ತನ್ನ ಇಡೀ ಕೊಳಕನ್ನ ಕಾರ್ಕೊಂಡು ಬರೀತಾನೆ. ಸತ್ತರ ಬಗ್ಗೆ ಒಂದು ಕಟುವಾಗಬಾರ್ದು ಅಂತಿದೆ. ಆ ಸಣ್ಣ ಮನುಷ್ಯತ್ವ ಇಲ್ದಿರ್ತಕ್ಕಂಥ ಇವನು ಹೇಳುವ ದೊಡ್ಡ ಸನಾತನ ಹಿಂದೂ ಧರ್ಮ ಇದೇ ಕಲ್ಸಿರೋದು ನೋಡಿ, ಉದಾತ್ತ ಚಿಂತನೆ ಕಲಿಸಿರೋದು ಈ ಕೊಳಕನ್ನ ಕೆಟ್ಟದಾಗಿ ಬರೀತಾನೆ. ಇವತ್ತು ನಮ್ಮ ಒಬ್ಬ ಮಹಾನ್ ರಾಜಕಾರಣಿ ಇದಾರಲ್ಲ, ಸೋಷಿಯಲ್ ಜಸ್ಟಿಸ್ ಅಂತ ದೊಡ್ಡ ದೊಡ್ಡ ಪುಂಗಾಣಿ ಇಷ್ಟು ಮಾತುಗಳನ್ನ ಆಡ ಅಂತಾರೋ ಪಬ್ಲಿಕಲ್ಲಿ, ಅವ್ರಿಗೆ ಒಂದು ಕಳಸೆ ಕಂಡ್ರೆಸ್. ಗೌರಿ ಬಗ್ಗೆ ಕೆಟ್ಟ ಲೇಖನ ಬರ ಬರೆಯಂತನೋ, ಗೌರಿ ಕೊಂದು ಕೇಸಲ್ಲಿ ಜೈಲಲ್ಲಿದ್ದಂಥ ಅವ್ರನ್ನ ಇವತ್ತು ಬೇಲ್ ಸಿಕ್ತು ಅಂತ ಹೇಳಿ ಫೋಟೋ ತೆಗೆಸ್ಕೊಂಡು ವಿಜೃಂಭ ಅಂತಾರೋ ವಿಶ್ವೇಶ್ವರ ಭಟ್ಟ ಶಿಷ್ಯ. ಇದೇ ವಿಶ್ವೇಶ್ವರ ಭಟ್ಟಂಗೆ ಇವರು ದೊಡ್ಡ ಸಾಮಾಜಿಕ ಹರಿಕಾರ ಅಂತ ಹೇಳ್ಕೊಳೋ ಮಹಾನ್ ರಾಜಕಾರಣಿಗಳಿಗೆ ಗಳಸೆ ಕಂಡ್ರೆ. ಇದು ವಿಚಿತ್ರ ಅಂದ್ರೆ. ಆದರೆ ಇಲ್ಲಿ ಬರೋದಾದ್ರೆ ನಾವು ಇವತ್ತು ಸಾಣೆಹಳ್ಳಿ ಸ್ವಾಮಿ ಬಗ್ಗೆ ಮತ್ತೆ ಕೆಟ್ಟ ಲೇಖನ ಬರೀತಾನೆ, ಹೀನಾಮಾನೋ ಮಾತಾಡ್ತಾನೆ. ಆದರೂ ಲಿಂಗಾಯತರು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಅದೇ ಶೃಂಗೇರಿ ಮಠದ ಮೇಲೋ ಯಾರ ಮೇಲೋ ಒಂದು ವಿಶ್ವೇಶ್ವರ ಭಟ್ ಅವ್ರ ಲೇಖನ ಬರೆಯೋದಕ್ಕೆ ಎಲ್ಲ ಒಟ್ಟುಗಳು ಉಳ್ಳಿಡಕ್ಕೆ ಶುರು ಮಾಡ್ಬಿಡ್ತಾರೆ, ಮುಗಿಬಿದ್ದು ಬಿಡ್ತಾರೆ. ಇನ್ನು ನವರಂಧ್ರಗಳೇ ಹಿಂಗೋಗೋ ಥರ ಆಗೋಗುತ್ತೆ ಇವ್ರ ಕತೆ. ಅದು ಇಲ್ಲಿ ಮಾತ್ರ ರಾಮ್. ಯಾಕೆ ಅಂದ್ರೆ ಯಡಿಯೂರಪ್ಪನಂತ ಒಬ್ಬ ಮನುಷ್ಯನಿಗೆ ಆತ ಆತನ ರಾಜಕೀಯ ತೆವಲಿಗೋಸ್ಕರ, ಆತನ ರಾಜಕೀಯ ಉದ್ಧಾರಕ್ಕೋಸ್ಕರ ಇಡೀ ಒಂದು ಶ್ರೇಷ್ಠ ಚಿಂತನೆಯನ್ನ ಬಸವಾನುಯಾಯಿಗಳು ಹಡೆ ಇಟ್ಟಿದ್ದಾರೆ ಇವತ್ತು. ಅವನ ಪರ, ಆತನ ಪರವಾಗಿ ಯಡಿಯೂರಪ್ಪನವ್ರ ಪರ ನಿಂತಿದ್ದಾರೆ ಇವತ್ತು. ಯಾವ ಕಾರಣಕ್ಕೆ? ಅವ್ರ ರಾಜಕೀಯ ಉದ್ಧಾರಕ್ಕೋಸ್ಕರ ಬಸವಣ್ಣಂತ ಬಸವಣ್ಣನ ಚಿಂತನೆ ಅಡೆ ಇಟ್ಬಿಟ್ಟಿದ್ದಾರೆ. ಆ ಕಾರಣಕ್ಕೆ ಇವರೆಲ್ಲ ಮಾತಾಡ್ತಾ ಇಲ್ಲ. ಅದೇ ಬಸವಣ್ಣ ಮಾದಿಗಳು ಹುಟ್ಟಿದವರು ಹುಟ್ಟಿರಬಹುದು ಅಂತ ಹೇಳಿದ ತಕ್ಷಣ ಮಚ್ಚು ಕತ್ತಿಗಳು ಹೊರಗಡೆ ಬರ್ತವೆ ಅಂತ ಹೇಳ್ತಾರೆ. ಇದು ಉಸಿರೇ ಬಿಡ್ತಾ ಇಲ್ಲ ಅವರು, ಮಾತಾಡಲ್ಲ ಇವರು. ಏನಾಗಿದೆ ಇವ್ರಿಗೆ? ಅಲ್ಲ, ಇವರು ಹೇಳ್ಕತ್ತಾರೆ ಇಂಗ್ಲೆಂಡಲ್ಲಿ ನೀವು ಬಸವಣ್ಣ ಸ್ಟ್ಯಾಚು ಸ್ಥಾಪನೆ ಮಾಡ್ರಾಗ್ಲಿಲ್ಲ. ಯಾವ ಮಟ್ಟಕ್ಕೆ ಅಂದ್ರೆ ನಿಮ್ಮ ಮನೆ ಹೊಸ್ಲು ಬಿಟ್ಟೆ ಬ ಬಸವಣ್ಣನ ತರಲಿಲ್ಲ ನೀವು, ಲಿಂಗಾಯತ ಧರ್ಮ ಬೆಳೆಸ್ತಾ. ಇದಕ್ಕೋಸ್ಕರ ಈ ವಿಶ್ವೇಶ್ವರ ಭಟ್ ಅಂತ ಕೊಳಕ ಇವತ್ತು ಬಾಯಿ ಬಂದ ಮಾತಾಡ್ತಾ ಇದ್ದಾನೆ. ಅದಕ್ಕೆ ವಚನಾನಂದ ಸ್ವಾಮೀಜಿ ಅವ್ರು ಬೇರೆ ಹೇಳಿದ್ರಂತೆ, ಇದು ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಅಂಗ, ಇದು ಬಹಳ ವಿಸ್ತಾರವಾಗಿದೆ, ಇದು ತಿಳ್ಕೊಂಡ್ರೆ ಅಲ್ಪಮತಿಗಳು ಮಾತ್ರ ಮಾತಾಡ್ತಾರೆ ಅಂತ. ಅದ ಆಯ್ತಪ್ಪ, ನೀವು ಸಿಕ್ಕಾಪಟ್ಟೆ ತಿಳ್ಕೊಂಡಿದ್ದೀರಿ, ಹೇಳ್ರಿ ಸ್ವಾಮಿಗಳು, ನೀವು ವಚನಾನಂದ ಸ್ವಾಮಿಗಳೇ ಯೋಗಾಸನ ಹೇಳ್ಕೊಡೋದ್ಬಿಟ್ಟು ಅದು ಯಾವ ಸ್ವಾಮಿಗಳಾದ್ರೂ ನಮ್ಗೆ ಗೊತ್ತಿಲ್ಲ. ಆ ಮುರುಗೇಶ್ ನಿರಾಣಿಗೆ ಮಂತ್ರಿ ಕೊಡ್ಬೇಕು ಅಂತ ಹೇಳಿ ಚಮಚಗಿರಿ ಮಾಡ್ಕೊಂಡಿದ್ದೀರ ನೀವು. ಹೇಳಿ ನೋಡೋಣ, ಅದೇನು ಉದಾತ್ತ ಚಿಂತನೆ ಇದೆ ಹೇಳಿ ನೋಡೋಣ. ನಂದು ಸರಳವಾದ ಪ್ರಶ್ನೆ ರೀ, ಬೇರೆ ಏನು ಬೇಡ. ನಾವು ಪದೇ ಪದೇ ಕೇಳಿದ್ವಿ, ಪದೇ ಪದೇ ನಾನು ಕೇಳೋದು ಅಳಸ್ಲು, ನೀವು ಹೇಳೋದು ಅಳಸ್ಲು, ಮಾಸೋಗಿದೆ ಅದು. ಶೃಂಗೇರಿ ಮಠದವ್ರಿಗೆ ಮಾಧ್ವ ಮಠದವರು ಗಂಟೆ ಕೊಡ್ತಾರೆ ಅವ್ರ ಮಠದಲ್ಲಿ, ಅವ್ರ ದೇವಸ್ಥಾನದ ಕೃಷ್ಣ ಕೃಷ್ಣ ದೇವಸ್ಥಾನದಲ್ಲಿ ಇವ್ರನ್ನ ಸ್ಮಾರ್ತ ಬ್ರಾಹ್ಮಣರೇನಿದಾರಲ್ಲ ಶೃಂಗೇರಿಯವರು, ಇವ್ರಿಗೆ ಉಡುಪಿಯ ಮಾಧ್ವ ಬ್ರಾಹ್ಮಣರು ಕೃಷ್ಣ ಮಠದಲ್ಲಿ ಗಂಟೆ ಕೊಡ್ತಾರೆ. ಇದೇ ಮಾಧ್ವ ಬ್ರಾಹ್ಮಣರಿಗೆ ಶೃಂಗೇರಿ ಪೀಠದಲ್ಲಿ ಗಂಟೆ ಕೊಡ್ತಾರೆ. ಇಷ್ಟು ಮಾಡಿ ಸಾಕು, ಇಷ್ಟು ಮಾಡೋ ಯೋಗ್ಯತೆ ನಿಮಗಿಲ್ಲ. ಹಿಂದೂ ನಾವೆಲ್ಲ ಒಂದು ಅಂತೆ ದೊಡ್ಡ ಉದಾತ್ತ ಚಿಂತನೆ ಅಂತೆ ಕತೆ ಹೊಡಿತಾರೆ ನೀವೆಲ್ಲ. ಯಾಕ್ರಿ ಕತೆ ಹೊಡಿತೀರ ಇದನ್ನೆಲ್ಲ ಬಿಡಿ. ಮತ್ತೆ ಅಷ್ಟೆಲ್ಲ ಇದ್ಮೇಲೆ ಯಾಕೆ ಹೋಗ್ಬೇಕಾಯ್ತು? ಆಯಾ ಕಾಲಘಟ್ಟದಲ್ಲಿ ಬುದ್ಧ ಆಗ್ಬೇಕು, ಗುರು ಗುರುನಾನಕ್ ಆಗ್ಲಿ, ಮಹಾವೀರ ಆಗ್ಲಿ, ಬಸವಣ್ಣ ಆಗ್ಲಿ. ಮತ್ತೆ ನಾವು ಅರ್ಥ ಮಾಡ್ಕೋಬೇಕು, ಕರ್ನಾ ನಮ್ಮ ಮುಕುಂದರಾಜ್ ಪದೇ ಪದೇ ಹೇಳ್ತಾ ಇರ್ತಾರೆ, ಕರ್ನಾಟಕದ ಎರಡು ಉದಾತ್ತ ಧರ್ಮಗಳು ಹುಟ್ಟಿದವೆ ಈ ಕಳೆದ ಸಾವಿರ ವರ್ಷಗಳಲ್ಲಿ. ಒಂದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಸ್ಥಾಪಿಸಿದ ಲಿಂಗಾಯತ ಧರ್ಮ, ಎರಡನೇದು ಇಪ್ಪತ್ತನೇ ಶತಮಾನದಲ್ಲಿ ಮಹಾಕವಿ ಕುವೆಂಪು ಸ್ಥಾಪಿಸಿದ ವಿಶ್ವ ಮಾನವ ಧರ್ಮ ಅಂತ ಹೇಳ್ಬಿಟ್ಟು. ಈ ನಿಟ್ಟಲ್ಲಿ ಎಲ್ಲರೂ ಯೋಚನೆ ಮಾಡ್ಬೇಕು ಇವಾಗ. ನಿಜವಾಗ್ಲೂ ಸಹ ಕುವೆಂಪು ಹೇಳಿದ್ದು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಒಂದಲ್ಲ ಪ್ರತಿಯೊಬ್ಬ ವ್ಯಕ್ತಿ ಇದನ್ನ ಅವನ ಒಂದೇ ಧರ್ಮ ರೀ. ಅವ್ನ್ ಕಂಡ್ಕೊಂಡಿದ್ದೆ ದರ್ಶನ, ಅವ್ನ್ ಕಂಡ್ಕೊಂಡಿದ್ದೆ ಅನುಭವ, ಅವನೇನು ವೈಯಕ್ತಿಕ ಕಂಡ್ಕೊತಾನೆ, ಅವನದೇ ಚಿಂತನೆ, ಅವನೇ ಒಂದು ಧರ್ಮ. ಈ ಭೂಮಿ ಮೇಲೆ ಎಷ್ಟು ಜನ ಇದ್ದಾರೆ ಅಷ್ಟೂ ಜನದ ಒಂದೊಂದು ಧರ್ಮಗಳೇ.
ಅದಕ್ಕೆ ಇದೆಲ್ಲ ಒಟ್ಟು ಮಾಡಿ ಒಂದು ರೀತಿ ವಿಶ್ವಮಾನವ ಸಿ ತತ್ವವನ್ನು ಕುವೆಂಪು ಸಾರಿದ್ರು. ಅದನ್ನ ನಿಜವಾಗ್ಲೂ ಸಹ ನಾವು ಇಪ್ಪತ್ತನೇ ಶತಮಾನ ಹರಡಬೇಕಾಗಿತ್ತು. ವಿಶ್ವಮಾನವ ಧರ್ಮ ನಾವೊಂದು ಬಿಟ್ಬಿಟ್ವಿ. ಯಾಕಂದ್ರೆ ಬಸವಣ್ಣನ ಪ್ರತಿಧ್ವನಿನೇ ಕುವೆಂಪು ಆಗಿದ್ರು, ಅದೇ ಎರಡನೇ ಮಾತೇ ಇಲ್ಲ. ಅದು ಬಿಟ್ಬಿಟ್ಟು ಬರೀ ರಾಜಕೀಯ ತೆವಲಿಗೋಸ್ಕರ ಒಂದು ಪಕ್ಷಕ್ಕೆ ಹಡೆ ಇಟ್ಕೊಂಡು ಕೂತಿದ್ದೀರಾ, ನೀನ್ ಲಿಂಗಾಯತರಿಂದ ಏನ್ ನಿರೀಕ್ಷೆ ಮಾಡೋಕ್ಕಾಗತ್ತೆ? ಅದಕ್ಕೋಸ್ಕರ ಈ ಸ್ವಾಮೀಜಿಯವ್ರನ್ನ ಕೆಳಮಟ್ಟದಲ್ಲಿ ಕಚ್ಚಡವಾಗಿ ವಿಶ್ವೇಶ್ವರ ಭಟ್ಟ ಮಾತಾಡ್ತಾವನೆ ಮಾತಾಡ್ತಾವನೆ, ಇವರೆಲ್ಲ ಬಾಯಿ ಮುಚ್ಕೊಂಡು ಆರಾಮಾಗಿದ್ದಾರೆ, ಏನೂ ಆಗಿಲ್ಲ ಅನ್ನೋ ಥರ, ಏನೂ ಆಗಿಲ್ಲ ಅಂತಾರೆ, ಆರಾಮಾಗಿದ್ದಾರೆ ಅನ್ನಿಸ್ಕೊಳ್ಳಿ, ಯಾರು ಬೇಡ ಅಂತಾರೆ ನಮಗೇನು. ಆದರೆ ವಿಶ್ವೇಶ್ವರ ಭಟ್ಟ ಈ ಕೊಳಕರನ್ನ ತನ್ನ ಮಲವನ್ನೇ ತನ್ನ ಅಸಹ್ಯವನ್ನೇ ಇವನು ಇಂಕಾಗಿ ಬಳಸ್ಕೊಂಡು ಬರೆಯುವಂಥ ಅತ್ಯಂತ ಕೊಳಕ. ಅಟ್ಲೀಸ್ಟ್ ಪ್ರಜ್ಞಾವಂತರು ಸಹ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಸ್ವಲ್ಪ. ಸ್ವಾಮೀಜಿಯವರು ಪರವಾಗಿ ನಿಂತ್ಕೋಬೇಕು. ಈಗ ಉಳಿದ್ರೆ ಬೆರಳೆಣಿಕೆ ಎಷ್ಟು ಇಂಥವ್ರು ಇರ್ತಾರೆ ನಮ್ಮ ಜೊತೆ ಮಾತಾಡೋಕ್ಕೆ, ಅಂಥವ್ರನ್ನೂ ಕಳ್ಕೊಂಬಿಟ್ರೆ ಕಷ್ಟ ಆಗುತ್ತೆ. ಅವ್ರ ಪರವಾಗಿ ನಿಂತ್ಕೋಬೇಕು. ಅದೇನು ಹೇಳಿದ್ರು, ಹಿಂದೂ ನಾವೆಲ್ಲ ಒಂದು ಅನ್ನೋರು ಏನೆಲ್ಲ ಕೊಳಕಿದೆ ನೀವು ಬಿಡಿಸಿ ಬಿಡಿಸಿ ಹೇಳ್ಬೇಕಾಗಿಲ್ಲ. ಈ ಒಂದು ದೊಡ್ಡ ರೋಗ ಶುರು ಆಗ್ಬಿಟ್ಟಿದೆ ಇವಾಗ, ದೊಡ್ಡ ರೋಗ ಶುರು ಆಗ್ಬಿಟ್ಟಿದೆ. ಅಂದರೆ ಇದು ಹಿಂದೂ ಧರ್ಮ, ಇಲ್ಲಿಂದ ಹಿಂದೂ ಬುದ್ಧ, ಹಿಂದೂ ಜೈನ, ಹಿಂದೂ ಎಂಥದ್ದು ಒಕ್ಕಲಿಗ, ಹಿಂದೂ ಲಿಂಗಾಯತ, ಹಿಂದೂ ಕುರುಬ ಅಂತೇಳಿ ಶುರು ಮಾಡ್ಬಿಟ್ಟಿದ್ದಾರೆ. ಈ ಅಸಹ್ಯವನ್ನು ಕೊನೆಗಾಣಿಸ್ಬೇಕು ಅಂದರೆ ಪ್ರಜ್ಞಾವಂತರು ಸ್ವಲ್ಪ ಎದ್ದೇಳಬೇಕು. ಅಟ್ಲೀಸ್ಟ್ ಸ್ವಾಮೀಜಿ ಪರವಾಗಿ ನೈತಿಕವಾಗಿ ನಿಂತ್ಕೋಬೇಕು. ಈ ವಿಶ್ವೇಶ್ವರ ಭಟ್ಟನ್ನ, ಈ ಕೊಳಕನ್ನ, ಈ ಚರಂಡಿಯನ್ನ ಕೆಂಗೇರಿ ಮೂರಿಗೆ ಹರಿಬಿಡ್ಬೇಕು. ಹೋಗಪ್ಪ ನೀನು ಅಂತ ಕಡೆ ಬಿದ್ದರು ನೀನು ಕೊಳಕ ನೀನು ಅಂದರೆ, ನಾನು ಹೇಳ್ತಾ ಇರೋ ಇಂಥ ಆಲೋಚನೆ ಕೆಂಗೇರಿ ಮೋರಿಗೆ ಕಳಿಸ್ಬೇಕು ಅಂತ ಹೇಳ್ತಾರೆ. ಅದಷ್ಟೇ ಬಿಟ್ರೆ ನಾವು ಯಾವತ್ತೂ ಸಹ ಹಿಂಸೆಯನ್ನು ಇಷ್ಟಪಡೋರಲ್ಲ, ಇನ್ನೊಬ್ರನ್ನ ದ್ವೇಷ ಸಾಧಿಸೋರಲ್ಲ. ಸಿಟ್ಟು ಮಾತ್ರ ಇದೆ. ನಾನು ಅವತ್ತು ಹೇಳಿದ್ನಿ, ನನಗೆ ಸಿಟ್ಟಿದೆ, ದ್ವೇಷ ಇಲ್ಲ. ನಮಸ್ಕಾರ.